ಬರಬೇಕು, ಕುರುಬ ಸಮಾಜಕ್ಕೆ ಒಂದು ಆದ್ಯತೆ ಕೊಡ್ರಿ ಅಂತ ಏನೋ ಮನವಿ ಮಾಡ್ತಾ ಇದ್ದಾರೆ.
ಅದೇ ಈಗ ಚರ್ಚೆ ಮಾಡ್ತಾರೆ, ಕೂಡಿ ಚರ್ಚೆ ಮಾಡ್ತೀವಿ. ಇವತ್ತು ರಾತ್ರಿ ಮತ್ತು ಬೆಳಿಗ್ಗೆ ಬೆಳಿಗ್ಗೆ ಮೀಟಿಂಗ್ ಅದ, ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡ್ತೀವಿ.
ಏನ್ ಏನು ಸಲಹೆ ಗಿಲಹೆ ಕೇಳಿದಾರೆ ಸರ್? ಏನೋ ಇದು ಚರ್ಚೆ ಆಗಿದೆಯಾ? ಏನು ಮೀಟಿಂಗ್ ಇದೆ?
ಇಲ್ಲ ನೋಡಿ, ಈಗಾರ ಬಂದೀವಿ ನಾವು ದಿಲ್ಲಿಂದ, ಇನ್ನು ಮುಂದೆ ಪ್ರೊಸೆಸ್ ಚಾಲೂ ಆಗುತ್ತೆ.
ಹಾ ಸರ್.
ಅಲ್ಲ, ಯಾರ ಬಣಕ್ಕೆ ಸಿಗ್ತದ ಅಂತ ಮೇಯರ್ ಸ್ಥಾನ?
ಏನು ಚರ್ಚೆ ಆಗಿಲ್ಲ ಸರ್ ಇದ್ರ ಬಗ್ಗೆ?
ಇನ್ನೂ ಏನು ಚರ್ಚೆ ಆಗಿಲ್ಲ, ಇನ್ನೂ ಏನು ಚರ್ಚೆ
ಯಾರು ಬಣ ಏನು? ಯಾಕಂದ್ರೆ ಹೊರಗಡೆ ಅದೇ ಚರ್ಚೆ ಆಗ್ತಾದೆ ಸರ್, ಅವ್ರ ಬಣ ಇವ್ರ ಬಣ ಅಂತ.
ಅಂದ್ರೆ ಟೂ ಎ ಮೀಸಲಾತಿ ಆಗಿದೆ, ಈ ಸರಿ ಒಂದು ಕುರುಬ ಸಮಾಜಕ್ಕೆ ಆದ್ಯತೆ ಕೊಡಬೇಕು ಅಂತ ಚರ್ಚೆ ನಡೆದಿದೆ ಸರ್. ಅದಕ್ಕೆ ಏನು ಅವಕಾಶ ಇದೆಯಾ ಸರ್ ಏನೋ?
ಹೌದು. ಅಲ್ಲ, ಈಗ ನೋಡ್ರಿ, ನಾ ಜಸ್ಟ್ ದಿಲ್ಲಿಂದ ಈಗ ಜಸ್ಟ್ ಬಂದು ಇಳಿದೀನಿ. ಇನ್ನೂ ಯಾವ ಕಾರ್ಪೊರೇಟರ್ ಕೂಡ ನಮ್ಮವ್ರ ಜೊತೆ ಯಾರು ಕೂಡ ಚರ್ಚೆ ಮಾಡಿಲ್ಲ. ಈಗ ಅವ್ರು ಮನವಿ ಪತ್ರ ಕೊಟ್ಟಿದ್ದಾರೆ, ಮನವಿ ಮಾಡಿದ್ದಾರೆ, ಹಿಂದುಳಿದ ವರ್ಗ ಕೊಡಬೇಕು, ಕುರುಬ ಕಮಿಟಿ ಕೊಡ್ಬೇಕಂತ. ಎಲ್ಲವೂ ಸಮಾಲೋಚನೆ ಮಾಡ್ಕೊಂಡು ಪಕ್ಷ ಒಂದು ಯೋಗ್ಯವಾದಂಥ ತೀರ್ಮಾನ ತಗೊಂಡು.
ಸರ್, ಈಗ ಸರ್ಕಾರದೊಳಗೆ C M D C M ಜಟಾಪಟಿ, C M D C M ಜಟಾಪಟಿ
sir, ಈಗ C M C M ಸ್ಥಾನಕ್ಕೆ ಕಿತ್ತಾಟ ನಡೆದ ಸರ್, ಅಂದ್ರೆ
ನೋಡಿ, ಇದು ನಾನು ಫ್ರಮ್ ಬಿಗಿನಿಂಗಿಂದ ಹೇಳ್ಕೊತ ಇದ್ದೀನಿ.
ನಡೆದಿದೆ
ಅವರ ಇಂಟರ್ನಲ್ಲಿ ಕ್ಲ್ಯಾಶ್ ಇದೆ ಅಲ್ಲ, ಯಾವಾಗ ಸರ್ಕಾರ ಬಂತು ಅವತ್ತಿಂದ ಇದೆ. ಹೀಗಾಗಿ ಅದು ನಿಗೋಡಿದೆ. ಇದು ಐದು ವರ್ಷ Siddaramaiah ಐದು ವರ್ಷ ಇರ್ತಾರೋ ಮತ್ತು ಮೊದಲಿನಲ್ಲಿ ತೆಗಿತಾರೋ, ಇದು ಹೈಕಮಾಂಡು ಅದು ಕ್ಲಿಯರಿಟಿ ಏನೂ ಹೇಳ್ತಾ ಇಲ್ಲ. ಇದು Siddaramaiah ಐದು ವರ್ಷ ಇರಬೇಕು ಅನ್ನುವಂಥದ್ದು ಒಂದು ಸಿಗ್ನಲ್ ಕೊಡಬೇಕು.
ಉಮೇಶ
ಅನ್ನೆಸರಿ ಇನ್ಸ್ಟೇಬಲ್ ಗೌರ್ಮೆಂಟ್ ಏನಾಗುತ್ತೆ, ಇನ್ಸ್ಟೇಬಲ್ ಆಗ್ತದೆ. Siddaramaiah ನವರು ಕೈಗಳನ್ನು ಕಟ್ಟಿ ಹಾಕುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಒಂದು ಯಾವುದಾದ್ರು ಕ್ಲಿಯರಿಟಿ ಇರಬೇಕು ಒಬ್ಬ ಮುಖ್ಯಮಂತ್ರಿ ಇದ್ದಂಥವ್ರಿಗೆ ಮತ್ತೊಬ್ಬರಿಗೆ. ಇಲ್ಪ ಇದೇನು ಅತಂತ್ರವಾದಂಥ ಪರಿಸ್ಥಿತಿ ಆಗೋದ್ರಿಂದ ಅದು ಸರ್ಕಾರಕ್ಕೂ ಡ್ಯಾಮೇಜ್ ಆಗ್ತದೆ. ಅಷ್ಟೇ ಅಲ್ಲ, ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ. ಹೀಗಾಗಿ ಈ ಇಂಟರ್ನಲ್ ಕ್ಲಾಶಸ್ ಅದಲ್ಲ, ಇದರಿಂದ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಯಾವಾಗಲೂ. ನಾ ಮೊದಲಿಂದ ಹೇಳ್ಕೊಂಡು ಬಂದೀನಿ. ಅದ್ರ ಬಗ್ಗೆ Congress ಪಾರ್ಟಿ ಇದ್ರ ಬಗ್ಗೆ ಒಂದು ದೃಢವಾದಂಥ ನಿರ್ಧಾರ ಕೈಗೊಳ್ಳಿ, ಎಸ್ ಆರ್ ನೋ ಅಂತ ಹೇಳ್ಬೇಕದು. ಇದು ಹೇಗೆ ಡಿಬೇಟ್ ನಡೀತಾ ಇದೆ. ಇದು ಮೊದಲೇ ಒನ್ ಡಿ ಸಿ ಎಮ್ ಇದು, ಮೂರು ಡಿ ಸಿ ಎಮ್ಮು, ನಾಲ್ಕು ಡಿ ಸಿ ಎಮ್ಮು, ಐದು ಡಿ ಸಿ ಎಮ್ಮು, ಈಗ ಮುಖ್ಯಮಂತ್ರಿ ಬದಲಾವಣೆ, ಇದೆಲ್ಲ ಗೊಂದಲ ಗೊಂದಲ ನಿರ್ಮಾಣ ಆಗೋದ್ರಿಂದ ಇನ್ಸ್ಟೇಬಲ್ ಗೌರ್ಮೆಂಟು, ಅದರಿಂದ ಆಡಳಿತ ವ್ಯವಸ್ಥೆ ಹದಗೆಟ್ಟು.
ಈಗ ಸಿ ಎಂ. ಈ ಕಿತ್ತಾಟದಿಂದ ಬಹು
ಅಂದ್ರೆ ಈಗ ಒಕ್ಕಲಿಗ ಸಮುದಾಯದ ಸ್ವಾಮೀಜಿನ ಹೇಳಿದ್ರು, ನೀವು ಬಿಟ್ಟು ಕೊಟ್ಟು ಸಿ ಎಂ ಮಾಡ್ಬೇಕು ಡಿ ಕೆ ಶಿವಕುಮಾರ್ ಅವ್ರನ್ನ ಅಂತೇಳಿ.
ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಮಾಡಬೇಕು ಅಂತ.
ಅದಕ್ಕೆ ಅದಕ್ಕೆ ನಾ ಹೇಳ್ದಲ್ಲಿ ಯಾರ್ಯಾರ ಮನಸ್ಸಲ್ಲಿ ಏನಿದೆ ಅನ್ನೋದು ಬೇರೆ ಬೇರೆ ಮುಖಾಂತರ ಹೇಳಕ್ಕೆ ಚಾಲು ಆಕಾವ ಇವೆಲ್ಲ.
ಇದು ಯಾವ ರೀತಿ ಅವರು ಮತ್ತೆ ಅಲ್ಲಿಂದ ಸ್ಟ್ರಾಂಗ್ ಆಗಿ
ನೇರವಾಗಿ ಅವರ ಮಾತಾಡ್ಬೇಕು, ಮ್ಯಾಲೆ ಕ ದಿಲ್ಲಿ ಹೋಗಿ ಮಾತಾಡಲಿ. ಅದು ಬಿಟ್ಟು ಇದು ಆಗೋದ್ರಿಂದ ಏನಾಗ್ತದೆ, ಒಂದು ಪಾರ್ಟಿ ವ್ಯವಸ್ಥೆ ಒಳಗೆ, ಸರ್ಕಾರದ ವ್ಯವಸ್ಥೆ ಒಳಗೆ ಆಡಳಿತ ಕುಸಿದೋಗ್ತದೆ.
ಸರ್, ಅಲ್ಲ, ತಾವು Congress
ಅಧಿಕಾರಿಗಳು
ಅಲ್ಲ ಸರ್, ಈಗ ಏನೋ ದೊಡ್ಡ
ತಾವು Congress ನಲ್ಲಿ ಇದ್ರಿ.
ಅವ ನೋಡ್ರಿ
ಇಂಟರ್ನಲ್ ಅಲ್ಲ, ಇಂಟರ್ನಲ್ ಆಗಿ ಏನಾದ್ರು ಎರಡೂವರೆ ಎರಡೂವರೆ ಅಂತ ಈ ತರದ್ ಏನಾದ್ರು ಒಪ್ಪಂದ ಆಗಿತ್ತು ಆ ಟೈಮಲ್ಲಿ?
ನೋಡ್ರಿ ನಾ ನಾ Congress ಇದ್ರೆ ಇವೆಲ್ಲ ಒಳಗಿನ ಗುಟ್ಟು ಕೊಡ್ತಾಕ ಅವನು, ಅವು ಒಳಗಿನ ಗುಟ್ಟು ಒಳಗೆ ಇರ್ತಾವ.
ಕಮಿಟ್ಮೆಂಟ್ ಏನಾದ್ರು ಆಗಿತ್ತ
ನಾವು ಅಲ್ಲಿ ಹೋದ್ಕೊಳ್ಳಿ ಗುರ್ತಾ ಬಿಡ್ತಾವ್ರೆ, ಎಲ್ಲ ನಮ್ಮ ಮುಂದೆ ಆಗಿರ್ತಾವ್ರೆ ಎಲ್ಲ ವ್ಯವಹಾರ.
ಸರ್? ಏನು ದೊಡ್ಡ ಬದಲಾವಣೆ?
ಇಲ್ಲ ಆಗೋದಿಲ್ಲ. ಅವಾಗೂ ಈ ಗುದ್ದಾಟ ಇದ್ದೇ ಇತ್ತು, ಈಗೂ ಗುದ್ದಾಟ ಮುಂದುವರ್ದದ ಅಷ್ಟೇ.